ಮಾಗಡಿ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಬಿಜೆಪಿ ಪ್ರಸಾದ್ ಗೌಡರ ಮುಖಂಡತ್ವದಲ್ಲಿ ಹೇಮಾವತಿ ನೀರಿಗಾಗಿ ಹೋರಾಟ. ಹೇಮಾವತಿ ನೀರಿಗಾಗಿ ಕೈಜೋಡಿಸಿದ ರೈತ ಮುಖಂಡರು ಮತ್ತು ಎ ಎಚ್ ಬಸವರಾಜುರವರು ಹಾಗೂ ಇತರ ಸಂಘಟನೆಗಳು.
ಮಾಗಡಿ ತಾಲೂಕಿಗೆ ತರಬೇಕು ಅಂತ ಹೇಳಿ ಈಗಾಗಲೇ ದಶಕಗಳಿಂದಲೂ ಕೂಡ ಹೋರಾಟ ನಡ್ಕೊಂಡ್ ಬರ್ತಾನೆ ಇದೆ. ಈಗಾಗಲೇ ರಂಗಯ್ಯನವ್ರ ಕಾಲದಿಂದನೂ ಕೂಡ ಇವತ್ತು ನಮ್ಮ ಮಾಗಡಿ ನೀ ಮಾಗಡಿಗೆ ನೀರು ಕೊಡಬೇಕು ಅಂತ ಹೇಳಿ ಅವರ ಒಂದು ಇಚ್ಛಾಶಕ್ತಿನೂ ಇತ್ತು. ಇವತ್ತು ತುಮಕೂರು ಕೆಲವು ಭಾಗದ ಮುಖಂಡರುಗಳು ಸೇರಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮುಖಂಡರುಗಳೇ ಕೂಡ ನಮ್ಮ ಪಕ್ಷದವರೇ ಆದರೂ ಕೂಡ ಅವರೆಲ್ಲರೂ ಕೂಡ ಮಾಗಡಿಗೆ ನೀರು ಕೊಡೋದಕ್ಕಾಗಲ್ಲ, ಈಗ ನಮ್ಮ ಮಾಗಡಿ ತಾ ಮಾಗಡಿ ತಾಲೂಕಿಗೆ ಯಾವುದೇ ಕಾರಣಕ್ಕೂ ನಾವು ನೀರು ಕೊಡಲ್ಲ, ನಮ್ಮ ಪ್ರಾಣ ಕೊಟ್ರು ಅಂತ ಹೇಳಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಮತ್ತೆ ಈಗ ನಡೀತಾ ಇರೋ ಕಾಮಗಾರಿಗಳಿಗೂ ಕೂಡ ತಡೆ ಒಡ್ತಾ ಇದ್ದಾರೆ. ಹಾಗಾಗಿ ಈಗಾಗಲೇ ಅಶ್ವಥ್ ನಾರಾಯಣ್ ಸಾಹೇಬರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ಶ್ರೀರಂಗ ಯೋಜನೆಗೆ, ಏತ ನೀರಾವರಿ ಯೋಜನೆಗೆ ಕಾಮಗಾರಿನೂ ಆಲ್ರೆಡಿ ಪೂರ್ಣಗೊಳಿಸಿದ್ರು. ಅದು ಟಿ ಸಿನೂ ಕೂಡ ಕೊಟ್ಟಿದ್ರು. ಇನ್ನು ಒಂದು ಕನೆಕ್ಷನ್ ಕೊಟ್ಟರೆ ಇನ್ನು ಹದಿನೈದು ದಿನದಲ್ಲಿ ನೀರು ಬರುವಂಥ ಚಾನ್ಸಸ್ ಎಲ್ಲ ಇದೆ ಈಗಾಗಲೇ. ಅದನ್ನ ಸ್ಟಾಪ್ ಮಾಡಿ ಈಗ ನಮ್ಮ ಡಿ ಕೆ ಸುರೇಶ್ ಅವರು ಅದನ್ನ ಎಕ್ಸ್ಪ್ರೆಸ್ ಕ್ಯಾನಲ್ ಮಾಡಬೇಕು, ಡೈರೆಕ್ಟಾಗಿ ಮಾಗಡಿಗೆ ನೀರು ಕೊಡಬೇಕು ಅಂತೇಳಿ ಅವರು ಕೂಡ ಕಾಮಗಾರಿನ ಸ್ಟಾರ್ಟ್ ಮಾಡಿದ್ರು. ಇವತ್ತು ಅವ್ರು ಮಾಡಿರೋ ಕೆಲಸಕ್ಕೆ ಇವತ್ತು ಕೆಲವು ಮುಖಂಡರೆಲ್ಲ ಅಲ್ಲಿ ತಡೆ ಒಟ್ಕೊಂಡ್ ಬರ್ತಾ ಇದ್ದಾರೆ. ಆದರೆ ಈ ತಡೆ ಒಟ್ಕೊಂಡು ಬರ್ತಾ ಇರೋದು ಅನ್ಯಾಯ. ಅಲ್ಲೂ ಕೂಡ ರೈತರಿದ್ದಾರೆ, ಮಾಗಡಿ ತಾಲೂಕಲ್ಲೂ ಕೂಡ ರೈತರಿದ್ದಾರೆ. ಈಗಾಗಲೇ ಕೆಂಪೇಗೌಡರು ಸಾವಿರಾರು ಕೆರೆಗಳನ್ನ ಕಟ್ಟಿದ್ರು. ಮಾಗಡಿ ಕೆಂಪೇಗೌಡರು ಬೆಂಗಳೂರಲ್ಲಿ ಸಾವಿರಾರು ಕೆರೆ ಕಟ್ಟಿ ಎಲ್ಲರಿಗೂ ಕೂಡ ನೀರಾವರಿ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಕೆಂಪೇಗೌಡರು ಅವತ್ತಿನ ಕಾಲದಲ್ಲೇ ಏನು ಇಲ್ಲದೆ ಇರೋ ಕಾಲದಲ್ಲಿ ಸಾವಿರಾರು ಕೆರೆ ಕಟ್ಟಂತ ಮಹಾನ್ ಭಾವ ಇವತ್ತು ನಮ್ಮ ಮಾಗಡಿಗೆನೆ ಸರಿಯಾದ ನೀರಿನ ವ್ಯವಸ್ಥೆ ಇಲ್ಲ, ಸರಿಯಾದ ಕುಡಿಯೋ ನೀರು ವ್ಯವಸ್ಥೆ ಇಲ್ಲ, ಕೃಷಿಗೆ ನೀರಿನ ವ್ಯವಸ್ಥೆಗಳು ಇಲ್ದಂಗೆ ಆಗಿದೆ. ಹಾಗಾಗಿ ನಾವು ತುಮಕೂರಿನ ಎಲ್ಲ ಮುಖಂಡರಿಗೂ ಕೇಳ್ತಾ ಮತ್ತೆ ನಮ್ಮ ನೀರಾವರಿ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಅವ್ರಿಗೂ ನಾವು ಒತ್ತಾಯ ಮಾಡ್ತೀವಿ, ಇದರಲ್ಲಿ ಯಾವುದೇ ರೀತಿ ರಾಜಕಾರಣ ಬೆರೆಸೋದು ಬೇಡ. ದಯವಿಟ್ಟು ಇದಕ್ಕೆ ಇದಕ್ಕೆ ಇತಿಶ್ರೀ ಆಡಿ ನಮ್ಗೆ ಆದಷ್ಟು ಬೇಗ ಆದಷ್ಟು ಬೇಗ ಈಗಾಗಲೇ ನಮ್ದು ಇನ್ನೊಂದು ಕನೆಕ್ಟ್ ಮಾಡಿದ್ರೆ ಶ್ರೀರಂಗ ಏತ ನೀರಾವರಿ ಯೋಜನೆಯಲ್ಲಿ ಇನ್ನು ಹದಿನೈದು ದಿನಕ್ಕೆ ನೀರು ಕೊಡುವಂಥ ಚಾನ್ಸಸ್ ಎಲ್ಲ ಇದೆ. ದಯವಿಟ್ಟು ಅದನ್ನಾದ್ರೂ ಕೊಡಿಸ್ಕೊಡ್ಬೇಕು. ಇಲ್ಲ ನೀವು ಎಕ್ಸ್ಪ್ರೆಸ್ ಕ್ಯಾನಲಲ್ಲಿ ತತ್ತಿರೋ ಅಥವಾ ಶ್ರೀರಂಗ ಏತ ನೀರಾವರಿ ಯೋಜನೆಯಲ್ಲಿ ತತ್ತಿರೋ ನಮ್ಗೆ ಗೊತ್ತಿಲ್ಲ. ನಮ್ಮ ರೈತರಿಗೆ, ನಮ್ಮ ಜನಗೆ, ನಮ್ಮ ಮಾಗಡಿ ತಾಲೂಕಿನ ಪ್ರತಿಯೊಬ್ಬ ರೈತರಿಗೂ ಕೂಡ ನೀರಾವರಿ ವ್ಯವಸ್ಥೆ ಆಗಬೇಕು ಅನ್ನೋದು ನಮ್ಮ ಕಳಕಳಿಯ ಮನವಿ. ಇದರಲ್ಲಿ ಯಾವುದೇ ಪಕ್ಷ ಇಲ್ಲ. ಅಲ್ಲಿ ಅವರು ಅವ್ರ ಮುಖಂಡರು ಅವ್ರ ರೈತರನ್ನ ಉಳಿಸ್ಬೇಕಾದ್ರೆ ನಾವು ಕೂಡ ನಮ್ಮ ರೈತರು ಏಳ್ಗೆನ ನಮ್ಮ ರೈತರಿಗೆ ನಾವು ಸಪೋರ್ಟಿವ್ ಆಗಿ ನಿಂತ್ಕೋಬೇಕಾಗಿರೋದು ನಮ್ಮ ಧರ್ಮ ಇದೆ. ಹಾಗಾಗಿ ದಯಮಾಡಿ ನಾನೆಲ್ಲ ಮುಖಂಡರಿಗೂ ಇವಾಗ ಮನವರಿಕೆ ಮಾಡ್ಕೊಡ್ತಾ ಇದ್ದೀವಿ. ನಾವು ಕೂಡ ಪ್ರಾಣ ಕೊಡೋದಕ್ಕೆ ಸಿದ್ಧ ಇದ್ದೀವಿ. ನಮ್ಮ ಮಾಗಡಿಯ ತಾಲೂಕಿನ ಎಲ್ಲ ರೈತರಿಗೂ ಕೂಡ ಈ ಪ್ರಾಣನ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ. ಯಾವುದೇ ಕಾರಣಕ್ಕೂ ನೀರು ಬರದೇ ಹೋದ್ರೆ ಇಪ್ಪತ್ನಾಲ್ಕನೇ ತಾರೀಕು ಈಗಾಗಲೇ ರೈತರ ಸಂಘ ಅಲ್ವೇನಣ್ಣ, ಇಪ್ಪತ್ನಾಲ್ಕನೇ ತಾರೀಕು ರೈತರ ಸಂಘ, ಎಲ್ಲಾ ರೈತರ ಸಂಘ ಎಲ್ಲ ಪಕ್ಷಾತೀತವಾಗಿ ಇಪ್ಪತ್ನಾಲ್ಕನೇ ತಾರೀಕು ಹೋರಾಟ ಮಾಡಬೇಕು ಅಂತ ಹೇಳಿ ಇವತ್ತು ಮತ್ತೆ ಕರೆ ಕೊಟ್ಟಿದ್ದಾರೆ. ಅದು ಇನ್ನ ಉಗ್ರ ಹೋರಾಟಕ್ಕೆ ತಲುಪಕ್ ಮುಂಚೆ ತಾವೆಲ್ಲರೂ ಕೂಡ ದಯಮಾಡಿ ಸರ್ಕಾರನು ಕೂಡ ಇದನ್ನ ಎಚ್ಚೆತ್ಕೊಂಡು ಈ ಹೋರಾಟಕ್ಕೆ ನೀವು ಬೆಂಬಲ ಕೊಟ್ಟು ಅಲ್ಗೂ ಕೊಡಿ. ನಾವ್ ಯಾರಿಗೂ ಯಾವ ಅಲ್ಲಿರೋರು ನಮ್ಮ ರೈತರೇ, ಇಲ್ಲಿರೋರು ನಮ್ಮ ರೈತರೇ, ಬೇರೆ ಯಾರು ಇಲ್ಲ. ದಯಮಾಡಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಈಗಾಗಲೇ ನಮ್ದು ಬೆಂಗಾವಲು, ಮಾಗಡಿ ಅನ್ನೋದು ಬೆಂಗಾವಲಾಗಿದೆ. ಆ ಬೆಂಗಾವಲಲ್ಲಿ ನೀರಿನ ವ್ಯವಸ್ಥೆ ಇಲ್ಲ. ಯಾವುದೇ ಒಂದು ಸರಿಯಾದ ವಾಟರ್ ಫೆಸಿಲಿಟಿ ಇಲ್ಲದೆ ಇರಬೇಕಾದ್ರೆ ನೀವು ನೀರು ಕೊಡಲ್ಲ. ನಿಮ್ಗೆ ಆಲ್ರೆಡಿ ಹೇಮಾವತಿ ನೀರು ಕುಣಿಗಲ್ವರೆಗೂ ಬಂದಿದೆ. ನೀರು ಬಂದಿದ್ರು ಕೂಡ ನಮ್ ನೀರು ಕೊಡಲ್ಲ ಅಂದ್ರೆ ಏನ್ ಅರ್ಥ? ಯಾಕೆ ನೀವು ತಮಿಳ್ನಾಡು ರೀತಿ ವರ್ತನೆ ಮಾಡೋದು ಬೇಡ. ಅವ್ರು ಎಷ್ಟೇ ಕೊಟ್ಟರು ನೀರು ಬೇಕು ಬೇಕು ಅಂತ ಇರ್ತಾರೆ. ನೀವು ನಮ್ ಬಿಟ್ಕೊಟ್ರೆ ತಾನೇ ನಾವು ಮುಂದಕ್ಕೂ ಒಬ್ಬ ರಾಮನಗರದವ್ರಿಗೋ ಚನ್ನಪಟ್ಟಣದವ್ರಿಗೋ ಯಾರಿಗಾದ್ರೂ ಕೊಡಕ್ಕಾಗೋದು. ಹಂಗೆ ನೀವು ಕೂಡ, ನಾವು ಕೂಡ ಇದೇ ರಾಜ್ಯದಲ್ಲೇ ಇದ್ದೀವಿ. ದಯಮಾಡಿ ಎಲ್ಲಾ ರೈತರಿಗೂ, ನೀವು ಇಲ್ಲಿರೋ ರೈತರು ನಿಮ್ಮ ಅಣ್ಣ ತಮ್ಮದಿರೇನೆ, ದಯಮಾಡಿ ಎಲ್ಲರೂ ಕೂಡ ನೀವು ನಮ್ಗೆ ನೀರು ನೀರಿನ ವ್ಯವಸ್ಥೆಗೆ ನೀವು ಕೂಡ ಕೈ ಜೋಡಿಸಿ, ನಾವು ನಿಮ್ ಕೈ ಜೋಡಿಸ್ತೀವಿ. ನಿಮ್ಮ ಹೋರಾಟ ನಾವು ತಪ್ಪು ಅಂತ ಹೇಳಲ್ಲ, ಆದ್ರೆ ನಮ್ಮ ರೈತರಿಗೆ ಅನ್ಯಾಯ ಮಾಡೋದು ತಪ್ಪು. ಇದನ್ನ ನಾವು ನಿಮ್ಗೆ ಮನವರಿಕೆ ಮಾಡ್ಕೊಡ್ತಾ ಇದೀವಿ. ಶಿವಣ್ಣವ್ರಿಗಾಗ್ಬೋದು, ಕೃಷ್ಣಪ್ಪ ಅವ್ರಿಗಾಗ್ಬೋದು, ಯಾರೇ ಮುಖಂಡರುಗಳು ಅಲ್ಲಿ ನಿಂತು ಕೆಲಸ ಮಾಡ್ತಾ ಇದ್ರು ಇಲ್ಲಿರೋ ರೈತರ ಬಗ್ಗೆನೂ ತಾವೆಲ್ಲರೂ ಯೋಚನೆ ಮಾಡ್ಬೇಕಾಯ್ತಿತ್ತೆ. ದಯಮಾಡಿ ನಾನು ಎಲ್ಲಾ ರೈತರಿಗೂ, ಎಲ್ಲಾ ರೈತರ ಪರವಾಗಿ, ಮಾಗಡಿ ರೈತರ ಪರವಾಗಿ, ಜನತೆಯ ಪರವಾಗಿ ನಾನು ನಿಮ್ನ ಕೇಳ್ಕೊಳ್ಳೋದೊಂದೇ, ನೀರಾವರಿ ವ್ಯವಸ್ಥೆಗೆ ಯಾರು ಅಡ್ಡಿಪಡಿಸೋದಕ್ಕೆ ಹೋಗ್ಬೇಡಿ. ಅಡ್ಡಿಪಡಿಸೋದ್ರಿಂದ ಏನ್ ಯಾವುದೇ ರೀತಿ ನಿಮ್ಗೆ ಕೆಲಸ ಆಗಲ್ಲ. ದಯಮಾಡಿ ನಮಗೂ ನೀರು ಕೊಡಬೇಕು ಅಂತ ಹೇಳಿ ಈ ಹೋರಾಟಕ್ಕೆ ನಾವು ಇವತ್ತು ನಾಂದಿ ಆಡಿದೀವಿ. ಇವತ್ತು ಏನು ಸ್ಟಾರ್ಟ್ ಮಾಡಿರೋದ್ರಿಂದ ದಯಮಾಡಿ ಇದನ್ನ ಮುಂದೆ ಉಗ್ರ ರೂಪಕ್ಕೆ ತಗೊಂಡೋಗೋಕೆ ನೀವು ಕೂಡ ಆಸ್ಪದ ಕೊಡಬಾರ್ದು ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಇವಾಗೇನು ಆಗ್ರಹ?
ಸರ್, ಈಗ ಬಂದು ನಾವು ಡಿ ಸಿ ಅವ್ರು ಬರಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದೀವಿ. ಡಿ ಸಿ ಅವರು ಎಲೆಕ್ಷನ್ ಮೀಟಿಂಗ್ ಇರೋದ್ರಿಂದ ಹೊರಗಡೆ ಹೋಗಿದ್ದಾರಂತೆ. ಎ ಡಿ ಸಿ ಅವರು ಇಲ್ಲ, ಎ ಸಿ ಅವರು ಇಲ್ಲ. ಹಾಗಾಗಿ ಈಗ ತಹಸೀಲ್ದಾರ್ ಇದ್ದಾರೆ, ಅವ್ರಿಗೇನೆ ಒಂದು ಮೆಮೊರಂಡಮ್ ಕೊಟ್ಟು ಈ ಮೂಲಕ ನಾವು ಇಪ್ಪತ್ನಾಲ್ಕನೇ ತಾರೀಕು ಒಂದು ಚಳುವಳಿ ಮಾಡ್ತೀವಿ. ಅದಕ್ಕೂ ಅದಕ್ಕೂ ಏನಾನ ಬಗ್ಲಿಲ್ಲ ಅಂದ್ರೆ ಮಾಗಡಿ ಬಂದ್ ಮಾಡುವ ಮೂಲಕ, ಇಡೀ ತಾಲೂಕು ಮಾಗಡಿ ಬಂದ್ ಮಾಡುವ ಮೂಲಕ ನಾವೆಲ್ಲ ಸಂಘಟನೆಗಳಿಗೂ ನಾವು ಈ ಮೂಲಕ ಕೇಳ್ಕೊತೀವಿ, ಬಂದ್ ಮಾಡಿ ನಾವೆಲ್ಲಾನು ಒಕ್ಕೊರ್ಲದಿಂದ ನೀರಾವರಿ ವ್ಯವಸ್ಥೆ ಆಗ್ಲೇಬೇಕು ಮಾಗಡಿಗೆ ಅಂತ ಹೇಳಿ ಈ ಮೂಲಕ ನಾವು ಕೇಳ್ಕೊತಾ ಇದೀವಿ ಸರ್.
ಸರ್, ಈಗ ತುಮಕೂರು ಜಿಲ್ಲೆಯಲ್ಲಿ ನಿಮ್ಮ ನಾಯಕರುಗಳೇ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಅವ್ರಿಗೆ ಅರಿವು ಮೂಡಿಸಿ ಮತ್ತೆ ನೀವು ಮನವಿ ಮಾಡುವಂತ ಏನಾದ್ರು ಕೆಲಸ ಮಾಡ್ತಾ ಇದ್ದೀರಾ ಸರ್?
ಸರ್, ನಾವು ನಮ್ಮ ಹೈಕಮಾಂಡ್ಗೂ ಕೂಡ ನಾವು ಈಗಾಗಲೇ ವಿಚಾರವನ್ನ ಓರಲ್ ಆಗಿ ಹೇಳಿದೀವಿ. ಅದನ್ನ ನಾವು ರೈಟಿಂಗ್ ಅಲ್ಲಿ ಪ್ರತಿಯೊಬ್ಬರು ಯಡಿಯೂರಪ್ಪಾಜಿ ಅವ್ರಿಗಾಗ್ಬೋದು, ಅಶ್ವಥ್ ನಾರಾಯಣ ಸಾಹೇಬ್ರಿಗಾಗ್ಬೋದು, ಎಲ್ಲರಿಗೂ ಕೂಡ ನಾವು ನಮ್ಮ ಆರ್ ಅಶೋಕ್ ಅವ್ರ ಸಾಹೇಬ್ರಿಗಾಗ್ಬೋದು ಒಂದು ಮೆಮೊರಂಡಮ್ ಕೊಟ್ಟು ನಮ್ಮ ನಾಯಕರುಗಳು ಯಾರ್ಯಾರು ಇದ್ದಾರೆ ಅಲ್ಲಿ ತುಮಕೂರಲ್ಲಿ ಅವ್ರಿಗೆಲ್ಲರಿಗೂ ಕೂಡ ತಿಳಿ ಹೇಳ್ಬೇಕು, ಅವರು ಕೂಡ ನಮ್ಮವರೇ ಅನ್ನೋದನ್ನ ಅವರು ಅವ್ರ ಮನವರಿಕೆ ಮಾಡ್ಕೊಡ್ಬೇಕು ಅಂತ ಈಗಾಗಲೇ ನಾವು ಅವ್ರಿಗೆ ಒಂದು ಮಾತಿನ ಮೂಲಕ ನಾವು ಹೇಳಿದೀವಿ. ಇವತ್ತು ನಾಳೆ ಹೋಗಿ ಮೆಮೊರಂಡಮ್ ಕೊಡುವ ಮೂಲಕ ನಾವು ಮತ್ತೆ ಅವ್ರನ್ನ ಮೀಟ್ ಮಾಡ್ತೀವಿ ಸರ್.
Thank
ಮಾಧ್ಯಮದ ಸ್ನೇಹಿತರೆ, ಬಂಧುಗಳೇ, ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಮಾಗಡಿ ತಾಲೂಕು ಘಟಕದ ಅಧ್ಯಕ್ಷರಾದ ಸನ್ಮಾನ್ಯ ಅಧ್ಯಕ್ಷರಾದ ವೀರಭದ್ರ ಅವರ ಮತ್ತು ಎಲ್ಲ ನಮ್ಮ ಪಕ್ಷದ ಪದಾಧಿಕಾರಿಗಳ ನೇತೃತ್ವದಲ್ಲಿ ಸಾಂಕೇತಿಕವಾಗಿ ಪ್ರಸಾದ್ ಗೌಡರ ಮುಂಚೂಣಿಯಲ್ಲಿ ಇವತ್ತು ಚುನಾವಣೆ ಸಂದರ್ಭ ನಾವು ಡಿ ಸಿ ಅವ್ರನ್ನೇ ಸ್ಥಳಕ್ಕೆ ಬರಬೇಕು ಅನ್ನೋದು ಆಗ್ರಹ ಇತ್ತು. ಆದರೆ ಚುನಾವಣೆ ಸಂದರ್ಭದಲ್ಲಿ ಅನಿವಾರ್ಯ ತಹಸೀಲ್ದಾರ್ ಮುಖೇನ ಡಿ ಸಿ ಅವ್ರಿಗೆ ಪತ್ರ ಮುಖೇನ ಕೊಡುವಂಥ ಮುಖೇನ ಒಂದು ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಇದಕ್ಕೆ ಮುಂಚೆ ನಾನೀಗಾಗಲೇ ನಮ್ಮ ತಾಲೂಕಿನ ಎಲ್ಲ ನಮ್ಮ ಲೋಕೇಶ್ ಅವರೆಲ್ಲ ಒಟ್ಟಿಗೆ ಬಂದ್ವಿ. ನಮ್ಮ ರೈತ ಸಂಘದ ಎಲ್ಲ ಮುಖಂಡರು, ಪಕ್ಷಾತೀತವಾಗಿ ನಮ್ಮ ಜಯರಾಮಣ್ಣರು ಇಲ್ಲೇ ಇದ್ರು, ಜಯರಾಮಣ್ಣ, ಲಕ್ಷ್ಮಣ್ಣು, ಅನೇಕ ಬಸವಣ್ಣ ಎಲ್ಲರೂ ಸೋಮೇಶ್ವರ ದೇವಾಲಯದಲ್ಲಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳೋಕ್ಕೆ ಕೂತಿದ್ವಿ. ಆ ಕೂತಿದ್ದಂಥ ಸಂದರ್ಭದಲ್ಲಿ ನನ್ನನ್ನು ಕರೆದ್ರು, ನಾನು ಹೋಗಿ ಅಲ್ಲಿ ಭಾಗವಹಿಸಿ ಅವ್ರಿಗೆ ಒಂದು ಮನವಿಯನ್ನು ಮಾಡಿದ್ದೆ. ನಾನು ಈ ತಾಲೂಕಿನ ಒಬ್ಬ ರೈತನ ಮಗ, ಎಲ್ಲೋರ್ಗೆ ಕಲ್ಲು ಹೊಡೆದ್ರೆ ನನಗೆ ಬೀಳಲಿಲ್ಲ ಅನ್ನಂಗಿಲ್ಲ, ಯಾರು ಹೊಡೆದ್ರು ಗಾಜು ಗಾಜಿನ ಮನೆಯೇ ಅದು, ಪೀಸ್ ಪೀಸ್ ಹಾಗೇ ಆಗ್ತದೆ. ಅದು ತುಮಕೂರಲ್ಲಿ ಹೊಡೆದಿದ್ದು ಮಾಗಡಿಗೆ ಇವಾಗ ಬಿದ್ದಿದೆ. ಮಾಗಡಿಯಿಂದ ವಾಪಸ್ ನಾವು ಬೆಳೆಸೋದು ಬೇಡ, ಮಾಗಡಿಯಿಂದ ವಾಪಸ್ ನಾವು ಬೆಳೆಸೋದು ಬೇಡ. ಅದಕ್ಕೆ ಅವರು ಹುಷಾರಾಗಿ ಇವತ್ತು ಈ ಶಾಸನ, ಈ ಅಮೆಂಡ್ಮೆಂಟ್, ಈ ಕಾನೂನು ತಿದ್ದುಪಡಿ, ಈ ಹೋರಾಟ ಮಾಡ್ತಾ ಇರೋದಂತೆಲ್ಲ ಸಚಿವರು, ಮಾಜಿ ಸಚಿವರು ಅವತ್ತು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಏನು ಮಾಡ್ತಾ ಇದ್ರು ಅನ್ನೋದು ಒಂದು ಪ್ರಶ್ನೆ. ಅವತ್ತು ಹಂಚಿಕೆ ಆಗುವಾಗ ಇಡೀ ತುಮಕೂರಿನ ಜಿಲ್ಲೆಯ ಅನೇಕ ಶಾಸಕರು ಇರ್ಬೋದು, ಲೋಕಸಭಾ ಸದಸ್ಯರು ಅಲ್ಲಿ ಇದ್ದಾರೆ ಇವತ್ತು. ಅವತ್ತು ಯಾಕೆ ಈ ಮಾತನ್ನ ಎತ್ತಲಿಲ್ಲ ಚಕಾರ? ಅಲ್ಲಿ ಒಂದು ಸಭೆಯಲ್ಲಿ ಯಾಕೆ ಈ ಒಂದು ಪ್ರಸ್ತಾವನೆ ಮಾಗಡಿ ನೀರು ಕೊಡೋಕ್ಕಾಗಲ್ಲ ಅಂತ ಚರ್ಚೆ ಆಗಿಲ್ಲ? ಯಾಕೆ ಚರ್ಚೆ ಮಾಡಲಿಲ್ಲ? ಇದೆಲ್ಲ ಬಿಟ್ಟು ಹಿಂದೆ ಸನ್ಮಾನ್ಯ ಬಾಲಕೃಷ್ಣ ಅವರು, ಎಚ್ ಎಂ ರೇವಣ್ಣವರು ಹೇಮಾವತಿ ನೀರು ಮಾಗಡಿಗೆ ತರಬೇಕು ಅಂತ ಹೊರಟಾಗ ಬಾಲಕೃಷ್ಣ ಅವರು ಮಾಗಡಿ ಕೋಟೆ ಮೈದಾನದಲ್ಲಿ, ಮಾಗಡಿ ಕೆಂಪೇಗೌಡರು ಕೋಟೆ ಮೈದಾನದಲ್ಲಿ ನೀರು ತರಕ್ಕಾಗತ್ತಾ ಅಂತ, ಸಾಧ್ಯನಾ ಅಂತ ಹೇಳಿದರು. ಅದು ನನಗೆ ಗೊತ್ತಿಲ್ಲ. ಈಗ ಪ್ರಸಾದ್ ಗೌಡ್ರು ಹೇಳ್ತಾ ಇದ್ರು, ಇನ್ನೊಂದು ಲಿಂಕ್ ಆಗೋದ್ರೆ ನೀರನ್ನು ಹದಿನೈದು ದಿವಸದಲ್ಲಿ ತಾ ಮಾಗಡಿಗೆ ಹರಿತದೆ ಅಂತ. ಸರ್ಕಾರನೇ ನಿಮ್ಮದೇ ಇದೆ ಮಾನ್ಯ ಬಾಲಣ್ಣ ಅವರೇ, ಸರ್ಕಾರನೇ ನಿಮ್ಮದೇ ಇದೆ. ನೀರಾವರಿ ಸಚಿವರು ನಮ್ಮ ಜಿಲ್ಲೆಯವರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಉಪ ಮುಖ್ಯಮಂತ್ರಿಗಳು. ತಾವು ಹೇಳಿ, ತಾವು ಮಾತಾಡಿ ಆ ಈ ಕಾಮಗಾರಿ ನಿಲ್ತಿರೋದನ್ನ ಪ್ರಾರಂಭ ಮಾಡೋದಕ್ಕೆ ಸೂಚನೆ ಕೊಡಿಸಿ. ಸಾಧ್ಯವಾಗಲಿಲ್ಲ ಅಂದರೆ ಪಕ್ಷಾತೀತವಾಗಿ ಎರಡು ಜಿಲ್ಲೆಯ ಮುಖಂಡರನ್ನ ಸಭೆ ಕರೀಲಿ. ಸಭೆ ಕರೆದು ಹಿಂದೆ ಆಗಿರ್ತಕ್ಕಂಥ ಕಾನೂನಿಗೆ ಅಡ್ಡಿ ಯಾರೂ ಇಲ್ಲ. ನಾವು ಕಾನೂನು ವಿರುದ್ಧ ಅಲ್ಲ. ಇವತ್ತು ಕಾನೂನು ವಿರುದ್ಧ ಮಾಡ್ತವ್ರಿಗೆ ತಿಳಿ ಹೇಳಿ, ಸರಿಪಡಿಸಿ ಹಿಂದೆ ಏನು ಅಮೆಂಡ್ಮೆಂಟ್ ಆಗಿದೆ, ಆ ಅಮೆಂಡ್ಮೆಂಟ್ ಪ್ರಕಾರ ಕಾಮಗಾರಿನೂ ಪ್ರಾರಂಭ ಆಗಲಿ, ನೀರೂ ಮಾಗಡಿಗೆ ಬರಲಿ. ಬರೀ ತುಮಕೂರು ಕುಣಿಗಲ್ಲೇ ಕುಡಿದ್ರೆ ಸಾದ್ ಸಾಲದು. ಚಾನಲ್ ಏನು ಅಲ್ಲೊಂದಕ್ಕೆ ಸೀಮಿತ ಅಲ್ಲ. ಈ ತೆರಿಗೆ ಹಣ ಮಾಗಡಿ ತಾಲೂಕಿನ ಜನತೆ ತೆರಿಗೆ ಹಣನೂ ಅಲ್ಲಿ ಹೋಗಿದೆ. ಆ ತೆರಿಗೆ ಹಣನೂ ಇಲ್ಲಿ ಹರೀಲಿ, ತೆರಿಗೆ ಕಟ್ಟಿದಂಥ ರೈತನಿಗೂ ಒಂದು ಖುಷಿ ಆಗಲಿ ಅನ್ನೋದಕ್ಕೊಂದು ಗಮನವನ್ನು ಸೆಳೆಯುತ್ತಾ, ಈ ಗಮನ ಸೆಳೆಯೋದು ಇಷ್ಟೇ, ಯಾವುದೇ ವ್ಯಕ್ತಿ ಮೇಲಲ್ಲ, ಯಾವುದೇ ಸರ್ಕಾರದ ವಿರುದ್ಧ ಅಲ್ಲ, ಯಾವುದೇ ಕಾನೂನು ವಿರುದ್ಧ ಅಲ್ಲ, ಕಾನೂನು ಪರವಾಗಿ ನಿಂತಿರ್ತಕ್ಕ ಇವತ್ತೇನು ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರು, ಅದನ್ನು ತಿದ್ದುಪಡಿ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಹಂಗೇನೇನೇನೋ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಈ ಎರಡು ಜಿಲ್ಲೆಗೆ ನೀರಾವರಿಗೆ ಸಂಬಂಧಪಟ್ಟಾಗೆ ಅಮೆಂಡ್ಮೆಂಟ್ ಆಗಿರ್ತಕ್ಕಂಥದ್ದು ಕಾನೂನಾಗಿರೋದು, ಕಾನೂನನ್ನ ಜಾರಿ ಮಾಡಿ, ಕಾನೂನಿಗೆ ಯಾರೂ ಅಡ್ಡಿ ಬರಬೇಡಿ. ಅಡ್ಡಿ ಬರೋರಿಗೆ ಕಾನೂನನ್ನ ಮನವರಿಕೆ ಮಾಡಿಕೊಟ್ಟು ಕ್ಲಿಯರ್ ಮಾಡಿಕೊಟ್ಟು ಆದಷ್ಟು ಬೇಗ ಮಾಗಡಿ ತಾಲೂಕಿಗೆ ಹೇಮಾವತಿ ಬರೋ ನೀರು ಬರುವಂಥದ್ದಾಗಬೇಕು. ಏನು ತೊಂಬತ್ತಾರು ಕೋಟಿ ರೂಪಾಯಿ ಸರ್ಕಾರ ಮಂಜೂರಾಗಿದೆ, ಒಂಬೈನೂರು ಚಿಲ್ಲರೆ, ಒಂಬೈನೂರ ಅರವತ್ತೊಂಬತ್ತು ಕೋಟಿನೇ ಏನಾಗಿದೆ, ಅದು ಬೇಗ ರಿಲೀಸ್ ಆಗಬೇಕು. ಅರವತ್ತಾರು ಕೆರೆಗಳಿಗೂ ನೀರು ತುಂಬಿಸುವಂಥದ್ದಾಗಬೇಕು. ನಮ್ಮ ಮಾಗಡಿ ತಾಲೂಕು ಕೆಂಪೇಗೌಡರು ಬೆಂಗಳೂರು ಆಳಿದ್ರು ಅಂತ ಇದೆ, ಕೆಂಪೇಗೌಡರು ಮಂಡ್ಯ ಆಳಿದ್ರು ಅಂತ ಇದೆ, ಮಂಡಿ ಕೆಂಪೇಗೌಡರು ಕೋಲಾರ ಆಳಿದ್ರು ಅಂತ ಇದೆ. ಆದರೆ ಮಾಗಡಿಗೆ ಒಂದು ಮಾಗಡಿಗೆ ಒಂದು ಕೆಂಪೇಗೌಡರ ಯಶಸ್ಸು ಶಾಶ್ವತ ಉಳಿಬೇಕು. ಶಾಶ್ವತ ಉಳಿಬೇಕಾದ್ರೆ ಎಲ್ಲೆಲ್ಲೋ ಕೆರೆಗಳನ್ನ ಮಾಡಿ ಉಳಿಸಿದ್ದಲ್ಲ, ಮಾಗಡಿ ಮೂಲ ಉಳಿಬೇಕು. ಆ ಉಳಿಬೇಕಾದ್ರೆ ಅದಕ್ಕೆ ಪಕ್ಷಾತೀತವಾಗಿ ಬಾಲಣ್ಣವರು ಇಪ್ಪತ್ನಾಲ್ಕನೇ ತಾರೀಕೇನು ನಿರ್ಣಯ ತೆಗೆದುಕೊಂಡಿದೆ ರೈತ ಸಂಘ, ಎಲ್ಲ ಸಂಘ ಸಂಸ್ಥೆಗಳು ಪಕ್ಷಾತೀತವಾಗಿ ಇಪ್ಪತ್ನಾಲ್ಕನೇ ತಾರೀಕು ಬಾಲಣ್ಣವರು ಈ ಒಂದು ಮಾಗಡಿ ತಾಲೂಕಿನ ಹಿತಚಿಂತನೆಗೆ, ಮಾಗಡಿ ತಾಲೂಕಿನ ರೈತರಿಗಾಗ್ತಾ ಇರ್ತಕ್ಕಂಥ ಅನ್ಯಾಯದ ವಿರುದ್ಧ, ಮಾಗಡಿ ತಾಲೂಕಿನ ತೆರಿಗೆ ಹಣ ನಿಲ್ತಿರೋ ಕೆಲಸ ನಿಲ್ಸಕ್ ಕೊಟ್ಟಿರೋದ್ರ ವಿರುದ್ಧ ಧ್ವನಿ ಎತ್ತಬೇಕು. ಅವತ್ತು ಇಪ್ಪತ್ನಾಲ್ಕನೇ ತಾರೀಕು ಬಾಲಣ್ಣನೂ ಭಾಗವಹಿಸ್ಬೇಕು, ಎ ಮಂಜಣ್ಣನೂ ಭಾಗವಹಿಸ್ಬೇಕು, ಎಚ್ ಎಂ ರೇವಣ್ಣವ್ರ ಆಸೆ ಈಡೇರಬೇಕು. ಎಚ್ ಎಂ ರೇವಣ್ಣವ್ರ ಆಸೆ ಈಡೇರಿಸ್ತಾರೆ ಅಂತ ಬಾಲಣ್ಣನೂ ನಂಬಿದ್ದೀನಿ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅನ್ನೋ ರಿಸಲ್ಟ್ ಸಚಿವರು ಇಲ್ಲೇ ಇದ್ದಾರೆ ನಮ್ಮ ಜಿಲ್ಲೆಯವರು. ಅದಕ್ಕೆ ಪೂರಕವಾಗಿ ಇದನ್ನ ತುರ್ತಾಗಿ ಜಾಸ್ತಿ ಬೆಳಿದಾನೆ, ಇದೇನು ನಿಮ್ಗೇನು ಸಮಸ್ಯೆ ಅಲ್ಲ, ಒಂದೇ ಗಂಟೆ ಸಮಸ್ಯೆ ಅಂತ ನಾನು ಭಾವಿಸಿದ್ದೀನಿ. ಇಡೀ ರಾಜ್ಯದ ಸಮಸ್ಯೆನ, ಇಡೀ ದೇಶದ ಸಮಸ್ಯೆನೆಲ್ಲ ಎದುರಿಸ್ತೀರಿ, ಪರಿಹಾರ ಮಾಡ್ತೀರಿ. ಈ ಎರಡು ಜಿಲ್ಲೆದು ಒಂದು ಗಂಟೆ ಸಮಸ್ಯೆ ಅಷ್ಟೇ. ಎರಡು ಜಿಲ್ಲೆ ಮುಖಂಡರನ್ನ ತುರ್ತಾಗಿ ಸಭೆ ಕರೆಯೋದಕ್ಕೆ ನೀತಿ ಸಮಿತಿ ಏನಿಲ್ಲ, ಸಭೆ ಸಮಾರಂಭ ಕರೆಯೋದಕ್ಕೆ, ಈ ತುರ್ತು ಸಭೆ ಕರೆಯೋದಕ್ಕೆ ನೀತಿ ಸಮಿತಿ ಏನಿಲ್ಲ. ಕೂಡಲೇ ನನ್ನ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಯ ಸಚಿವರಾದಂಥ ನೀರಾವರಿ ಸಚಿವರಾದ ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಆಗ್ರಹ ಮಾಡ್ತೀನಿ. ಭಾರತೀಯ ಜನತಾ ಪಾರ್ಟಿ ಪರವಾಗಲ್ಲ, ಮಾಗಡಿ ಜನತೆ ಪರವಾಗಿ ಆಗ್ರಹ ಮಾಡ್ತಾ ಇದ್ದೀನಿ. ಎರಡು ಜಿಲ್ಲೆಯ ಮುಖಂಡರನ್ನ ಕರೆದು ಕೂಡಲೇ ಇತ್ಯರ್ಥ ಮಾಡಿ ಆ ಕಾಮಗಾರಿಗೆ ಅಡ್ಡ ನಿಲ್ಲುವಂಥದಕ್ಕೆ ಅವ್ರಿಗೆ ಜ್ಞಾನೋದಯ ಮಾಡಿಸಿ ತೆರವು ಮಾಡಿಕೊಡ್ಬೇಕು, ಕಾಮಗಾರಿ ಪೂರ್ಣ ಪ್ರಾರಂಭ ಮಾಡಬೇಕು ಅಂತೇಳಿ ನಾನಿವತ್ತು ಈ ಒಂದು ಸ್ಥಳದಿಂದ ಸಾಂಕೇತಿಕವಾಗಿ ಏನು ಭಾರತೀಯ ಜನತಾ ಪಾರ್ಟಿ ತೆಗೆದುಕೊಂಡಿದೆ, ಮುಂದಿನ ದಿನದಲ್ಲಿ ವಿಧಾನಸಭೆಯಲ್ಲೂ ಸಹಿತ ಸನ್ಮಾನ್ಯ ವಿರೋಧ ಪಕ್ಷ ನಾಯಕರಾದ ಸನ್ಮಾನ್ಯ ಆರ್ ಅಶೋಕ್ ಅವರ ಗಮನವನ್ನು ಸೆಳೆಯುವನ್ನೋದಕ್ಕೆ ಮುಂಚೆ ಅಲ್ಲಿ ಉತ್ತರ ಕೊಡೋದಲ್ಲ, ಇಲ್ಲಿ ಉತ್ತರ ಕೊಡಿ ಫಸ್ಟು ಜಿಲ್ಲೆಗೆ. ಜಿಲ್ಲೆಯ ಒಬ್ಬ ಕಾರ್ಯಕರ್ತ, ಒಬ್ಬ ರೈತನಿಗೆ ಉತ್ತರ ಕೊಡಿ. ವಿಧಾನಸಭೆಯಲ್ಲಿ ಉತ್ತರ ಕೊಡೋದು ಬೇಡ, ಅಲ್ಲಿ ಆಗೋದು ಬೇಡ, ಇಲ್ಲೇನೇನೆ ಪೂರ್ಣ ಕ್ಲಿಯರ್ ಮಾಡಿ ಅಂತೇಳಿ ಎರಡು ಜಿಲ್ಲೆ ಸೌಹಾರ್ದಯುತವಾಗಿ ಶಾಂತಿಯುತವಾಗಿ ನಡಿಬೇಕು. ರೈತಾಪಿ ಜನ ಹಸನ್ಮುಖರಾಗಬೇಕು. ಒಂದ್ ಕಡೆ ಬೆಣ್ಣೆ ಒಂದ್ ಕಡೆ ಸುಣ್ಣ ಆಗ್ಬಾರ್ದು. ಆ ಒಂದು ವ್ಯವಸ್ಥೆಯನ್ನ ಬೇಗ ಮಾಡಬೇಕು ಅಂತೇಳಿ ಸನ್ಮಾನ್ಯ ನೀರಾವರಿ ಸಚಿವರು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವ್ರನ್ನ ಆಗ್ರಹ ಮಾಡಿಸ್ತೇನೆ. ಸನ್ಮಾನ್ಯ ಬಾಲಣ್ಣವರು, ವಿಶೇಷವಾಗಿ ಬಾಲಣ್ಣವರು ನಮ್ಮ ತಾಲೂಕಿನ ಜವಾಬ್ದಾರಿಯುತವಾಗಿ ತೆಗೆದುಕೊಂಡು ನಿಮ್ಮ ಜೊತೆಲಿ ನಾವಿದ್ದೇವೆ, ಬಾಲಣ್ಣವ್ರ ಜೊತೆಲಿ ನಾವಿದ್ದೇವೆ, ಕರ್ಕೊಂಡು ಹೋಗ್ಲಿ. ಅವ್ರು ಆಗ್ಲಿಲ್ಲ ಅಂದ್ರೆ ಬಾಲಣ್ಣವರು ಅವ್ರ ಮಾತು ಕೇಳಲಿಲ್ಲ ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ನಾವು ಬಂದು ಕೇಳ್ತೀವಿ, ಟೈಮ್ ಫಿಕ್ಸ್ ಮಾಡಲಿ. ಎ ಮಂಜಣ್ಣವ್ರು ಕರ್ಕೊಂಬರ್ತೀನಿ, ಎಚ್ ಎಂ ರೇವಣ್ಣವ್ರು ಕರ್ಕೊಂಬರ್ತೀವಿ, ನಾವೆಲ್ಲ ನಿಮ್ಮ ಜೊತೆಲಿ ಬರ್ತೀವಿ ಬಾಲಣ್ಣ, ದಯವಿಟ್ಟು ಬೇಗ. ಹಿಂದೆ ನೀವೆಲ್ಲ ಕೋಟೆ ಮೈದಾನದಲ್ಲಿ ಹೇಳಿದ್ರಿ ಹೇಮಾವತಿ ಬಂದ್ಬಿಡ್ತಾಳ ಮಾಗಡಿಗೆ ಅಂತ, ಅವತ್ತೇನೋ ಒಂದು ಭಾಷೆ ಬಳಸಿದ್ರಿ, ನಾನು ಆ ಭಾಷೆ ಹೇಳಕ್ ಹೋಗಲ್ಲ. ಇವತ್ತು ಬರುವಂಥ ಸ್ಥಿತಿಲಿದೆ ಸರ್ಕಾರ, ಎಲ್ಲ ರೀತಿಯಲ್ಲಿ ಪೂರಕವಾಗಿ ತಯಾರಾಗಿದೆ. ರೈತರಿಗೆ ಖುಷಿ ಪಡಿಸುವಂಥ ದಿವಸ ನೀವೇ ಶಾಸಕರಿದ್ದೀರಿ, ನೀವೇ ಉದ್ಘಾಟನೆಯನ್ನ ಮಾಡ್ತೀರಿ, ನಿಮ್ಮ ಅಧ್ಯಕ್ಷತೆಯಲ್ಲೇ ಉದ್ಘಾಟನೆ ಆಗ್ತದೆ. ನಾವು ನಿಮಗೆ ಬೆಂಬಲ ಇದ್ದೀವಿ. ತಾಲೂಕಿನ ಜನತೆಗೆ ಆಗ್ಬೇಕು ಅನ್ನೋದು ನಮ್ಮ ಆಸೆ. ಆ ಆಸೆ ಪೂರಕ ಪೂರೈಸೋದು ನಿಮ್ಮ ಜವಾಬ್ದಾರಿ. ನೀವು ನೀವಾಗ ನೀವೇನೇ ಬೇಗ ಇದು ಇತ್ಯರ್ಥ ಮಾಡ್ತೀರಾ ಅಥವಾ ನಮ್ಮೆಲ್ಲ ಪಕ್ಷಾತೀತ ಕರೆದು ನಾವು ಬರೆಯೋದು ತಯಾರಾಗಿದ್ದೀವಿ. ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಅಲ್ಲೇ ಕೇಳ್ತೀವಿ, ನಿಮ್ಮ ಮುಖಂಡನೇ ಕೇಳ್ತೀವಿ. ಅದಕ್ಕೆ ಟೈಮ್ ಫಿಕ್ಸ್ ಮಾಡಿ, ಟೈಮ್ ಫಿಕ್ಸ್ ಮಾಡಿ ಸಭೆ ಕರೀರಿ, ನಾವು ಬಂದು ಚರ್ಚೆ ಮಾಡೋಕ್ಕೆ ತಯಾರಾಗಿದ್ದೀವಿ ಅಂತೇಳಿ ನಾನು ಬಾಲಣ್ಣವರಲ್ಲಿ ವಿನಂತಿ ಮಾಡ್ತಾ, ಎ ಮಂಜಣ್ಣವರು ಇದಕ್ಕೆ ಸಹಕಾರವನ್ನು ಕೊಡಬೇಕು, ಬರ್ತಾರೆ ಅಂತ ವಿಶ್ವಾಸ ಎರಡೂ ಪಕ್ಷದ ನಮ್ಮ Bharatiya Janata Party J D S ಎರಡೂ ಬರ್ತೀವಿ ನಿಮ್ಮ ಜೊತೆಯಲ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಒಟ್ಟಾರೆ ಈ ಬೆಂಕಿ ಹಚ್ಚೋದು ಬೇಡ, ಆರ್ಸೋದು ನೋಡಿ. ರೈತರ ಕಿಚ್ಚಿಗೆ ಧಕ್ಕೆ ತರುವಂಥ ಕೆಲಸ ಈ ಸರ್ಕಾರ ಮಾಡಬಾರ್ದು. ಯಾರೇ ಮಾಡಿದ್ರು ಅವ್ರಿಗೆ ತಕ್ಕ ಪಾಠ ಕಲಿಸಿ ಸುಲಲಿತವಾಗಿ ಎರಡೂ ತಾಲೂ ಎರಡೂ ಜಿಲ್ಲೆಯ ಜನತೆ ನೆಮ್ಮದಿ ಇರೋಂಗೆ, ನೆಮ್ಮದಿಯಾಗಿ ವಾತಾವರಣ ವಾತಾವರಣ ಮಾಡೋದಕ್ಕೆ, ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ, ಹಸನ್ಮುಖರಾಗಿ ರೈತರದಲ್ಲಿ ಮಕ್ಕದಲ್ಲಿ ಹಸನ್ಮುಖರಾಗೋಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಒಬ್ಬ ಕಾರ್ಯಕರ್ತನಾಗಿ ಈ ರಾಜ್ಯ ಸರ್ಕಾರಕ್ಕೆ ಮತ್ತು ಉಪಮುಖ್ಯಮಂತ್ರಿಗಳು ಈ ಕ್ಷೇತ್ರ ಶಾಸಕರಿಗೆ ನಾನು ವಿನಂತಿಯನ್ನು ಮಾಡಿ.
ಪ್ರಸಾದ್ ಗೌಡರು ಮತ್ತು ಬಿ ಜೆ ಪಿ ತಾಲೂಕು ಅಧ್ಯಕ್ಷ ಅಂತ ವೀರಭದ್ರಪ್ಪನವರು ಸಹ ಸಾಂಕೇತಿಕವಾಗಿ ತಹಶೀಲ್ದಾರ್ಗೆ ಮನವಿ ಕೊಡೋ ಮುಖಾಂತರ ಒಂದು ಹೋರಾಟ ಸ್ಟಾರ್ಟ್ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ದಲಿತ ಮುಖಂಡರ ಜಯರಾಮಣ್ಣವರು, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ಮತ್ತು ಬಸವರಾಜಣ್ಣವರು, ಮತ್ತು ನಮ್ಮ ಪ್ರಸಾದ್ ಗೌಡರ ಜೊತೆಗೆ ತಾಲೂಕಿನ ಎ ಮಂಜಣ್ಣರು ಮತ್ತು ಶಾಸಕರು ಬಾಲಣ್ಣರು, ಅದರ ಜೊತೆಗೆ ಹಿರಿಯರಾದಂಥ ಎಚ್ ಎಂ ರೇವಣ್ಣ ಸಮೇತ ದಿನಾಂಕ ಇಪ್ಪತ್ನಾಲ್ಕನೇ ತಾರೀಕು ಮರೂರು ಎಂಡ್ ಪೋಸ್ಟ್ನಲ್ಲಿ ರಸ್ತೆ ತಡೆ, ಹೈವೇ ರಸ್ತೆ ತಡೆ ತಡೆದು ಪ್ರತಿಭಟನೆ ಮಾಡಬೇಕಾಗಿ ತೀರ್ಮಾನ ಮಾಡಿದ ಎಲ್ಲ ಸಂಘಟನೆಗಳು ತೀರ್ಮಾನ ಮಾಡಿದೆ. ಮತ್ತು ಎಲ್ಲ ಚಿತ್ರನಟ ಅಧ್ಯಕ್ಷರುಗಳು, ತಾಲೂಕಿನ ಎಲ್ಲ ಸಂಘಟನೆಗಳು ಈ ಹೋರಾಟಕ್ಕೆ ಬಂದು ಈ ತಾಲೂಕಿನ ರೈತರ ನೀರಿಗಾಗಿ ಹೋರಾಟ ಮಾಡಬೇಕಾದಂಥ ಅವಶ್ಯಕತೆ ಬಿದ್ದಿದೆ. ಇದನ್ನು ಸದುಪಯೋಗ ಪಡಿಸ್ಕೊಂಡು ತಾಲೂಕಿನ ರೈತರಿಗಾಗಿ ಎಲ್ಲರೂ ಹೋರಾಟಕ್ಕೆ ಬರಬೇಕು ಮನವಿ ಮಾಡ್ಕೊತಾ ಇದ್ದೀನಿ. ಮಾಧ್ಯಮ ಮಿತ್ರರು ಅಷ್ಟೇ, ಅವ್ರಿಗೂ ಇದರಲ್ಲಿ ಪಾಲಿದೆ, ಅವರು ಸಹ ಬಂದು ಹೋರಾಟಕ್ಕೆ ಬರಬೇಕು. ದಿನಾಂಕ ಇಪ್ಪತ್ನಾಲ್ಕನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮರೂರು ಹ್ಯಾಂಡ್ ಪೋಸ್ಟ್ನಲ್ಲಿ ಎಲ್ಲ ಪಕ್ಷದ ಕಾರ್ಯಕರ್ತರುಗಳು, ಪುರಸಭಾ ಸದಸ್ಯರಿರ್ಬೋದು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಇರ್ಬೋದು, ಪುರಸಭಾ ಅಧ್ಯಕ್ಷಗಳು ಇರ್ಬೋದು, ಇದನ್ನೇ ಆಹ್ವಾನ, ವ್ಯಾ- ಮಾಜಿ ಹಾಲಿ ಯಾರಿದ್ರು ಇದನ್ನೇ ಆಹ್ವಾನ ಅಂತ ಹೇಳಿದು ದಯಮಾಡಿ ಹೋರಾಟಕ್ಕೆ ಬಂದು ತಾಲೂಕಿನ ರೈತರ ಪರವಾಗಿ ನಿಲ್ಬೇಕಾಗಿ ನಾನು ತಮ್ಮ ಅವರಲ್ಲಿ ಮನವಿ ಮಾಡ್ತೇನೆ.